ನಮಸ್ಕಾರ ವೀಕ್ಷಕರೇ, ONSPOT Newsಗೆ ಸ್ವಾಗತ. ನಾನು ಸಂಗೀತ. ಕಲಬುರಗಿ ಜಿಲ್ಲೆಯ ಆಳಂದ, ನಾರೋಣ, ಜೇವರ್ಗಿ ಮತ್ತು ಕಾಳಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಕಳ್ಳತನ ಪ್ರಕರಣಗಳನ್ನು ಭೇದಿಸಿ ಐವರು ಆರೋಪಿಗಳನ್ನು ಬಂಧಿಸಿ 19,33,800 ರೂಪಾಯಿ ಮೌಲ್ಯದ ಸ್ವತ್ತನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಎಸ್ಪಿ ಅಡೂರು ಶ್ರೀನಿವಾಸಲು ಮಾಹಿತಿ ನೀಡಿದರು. ಕಲಬುರಗಿಯ ಪೊಲೀಸ್ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಒಂದು ತಿಂಗಳಿನಲ್ಲಿ ಆಳಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ 7 ಕಳ್ಳತನ ಪ್ರಕರಣ ಭೇದಿಸಿ 1,91,500 ರೂಪಾಯಿ ಮೌಲ್ಯದ ಸ್ವತ್ತನ್ನು ವಶಪಡಿಸಿಕೊಳ್ಳಲಾಗಿದೆ. 3 ಕಳ್ಳತನ ಪ್ರಕರಣದಲ್ಲಿ ಬಾಪುನಗರದ ಸರಿತಾ ಕಾಶಿನಾಥ್ ಸಕ್ಕಟ್ ಹಾಗೂ ನಾಗನಹಳ್ಳಿಯ ಕರುಣಾಗಂಡ ನಿಧಿ ಸಿದ್ದರಾಜ್ ಕನಕೇರಿ ಎಂಬುವರನ್ನ ಬಂಧಿಸಿ 1,11,200 ರೂಪಾಯಿ ಮೌಲ್ಯದ ನಗನಾಣ್ಯ, ಇನ್ನು 3 ಪ್ರಕರಣಗಳಲ್ಲಿ ಪಡಸಾವಳಿ ಗ್ರಾಮದ ಭೀಮಾಶಂಕರ್ ತಂದೆ ನಾಗಪ್ಪ ಜಮಾದಾರ್ ಮತ್ತು ಅಶೋಕ್ ತಂದೆ ಅಂಬಾಜಿ ಜಾಧವ್ ಎಂಬುವರನ್ನ ಬಂಧಿಸಿ 10,600 ರೂಪಾಯಿ ಮೌಲ್ಯದ ಸರ್ವರ್ ವೈರ್ ಜಪ್ತಿ ಮಾಡಲಾಗಿದೆ. ಇನ್ನೊಂದು ಪ್ರಕರಣದಲ್ಲಿ ಪಡಸಾವಳಿಯ ಬಸವರಾಜ್ ತಂದೆ ತುಕಾರಾಮ್ ಗೊಡಕೆ ಮತ್ತು ಇಬ್ಬರು ಕಾನೂನು ಸಂಘರ್ಷಕ್ಕೆ ಒಳಪಟ್ಟು ಬಾಲಕರನ್ನ ಬಂಧಿಸಿ 18,000 ರೂಪಾಯಿ ಮೌಲ್ಯದ ಕಿರಾಣ ಸಾಮಗ್ರಿ, 7,000 ರೂಪಾಯಿ ನಗದು ಮತ್ತು 45,000 ರೂಪಾಯಿ ಮೌಲ್ಯದ ಬೈಕ್ ಸೇರಿ 70,000 ರೂಪಾಯಿ ಮೌಲ್ಯದ ಸ್ವತ್ತನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಕಲಬುರಗಿ ಜಿಲ್ಲೆಯ ಕಾಳಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 19th January 2025 ರಂದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಏನು ಹುಂಡಿಯನ್ನು ಯಾರೋ ಅಪರಿಚಿತರು ಕಳ್ಳತನ ಮಾಡ್ಕೊಂಡು ಹೋಗಿದ್ದರು ಅಂತ ದೂರಿನ ಆಧಾರದ ಮೇಲೆ ಕಾಳಗಿ ಪೊಲೀಸ್ ಠಾಣೆಯಲ್ಲಿ 2/2025 ಒಂದು ಕಳ್ಳತನ ಪ್ರಕರಣ ದಾಖಲಿಸಿಕೊಂಡಿದ್ದು ಇರುತ್ತದೆ. ಬಟ್ ಅದರಲ್ಲಿ ನಮಗೆ ಕ್ಲೂ ಇದು ಸಿಗ್ತಾ ಇರಲಿಲ್ಲ. ಓನ್ಲಿ ನಮಗೆ CCTV footage ಬೈಕಲ್ಲಿ ಬಂದು ಕಳ್ಳತನ ಮಾಡ್ಕೊಂಡು ಹೋಗಿರೋದು ನಮಗೆ ಫುಟೇಜ್ ಸಿಕ್ತು. ಬಟ್ ಆದರೂ ನಮಗೆ ಅವ್ರು ಯಾರು ಏನು ಅಂತ ನಮ್ಮದು ಯಾವುದೇ ಥರ ನಮಗೆ ಸುಳಿವು ಯಾವುದು ಸಿಗಲಿಲ್ಲ. ಅದೊಂದು ನಮಗೆ ಚಾಲೆಂಜಿಂಗ್ ಕೇಸ್ ಥರ ಒಂದು ಆಗಿದೆ. ತಮಗೆಲ್ಲರಿಗೂ ಗೊತ್ತಿರ್ಬೋದು, ಆವಾಗೆಲ್ಲ CCTV footage ಬೈಕಲ್ಲಿ ಬಂದು ತೊಗೊಂಡು ಹೋಗಿರೋ ತಾವೆಲ್ಲ ನೋಡಿರ್ತೀರ. ಸೊ ಇದರಲ್ಲಿ ನಾವು ಒಂದು ಟೀಮ್ ಥರ DYSP Shahabad ಮತ್ತು ಅವರ ಇನ್ಸ್ಪೆಕ್ಟರ್ ಜಗದೇವಪ್ಪ ಪಾಲ, PSI Thimmaiah ಮತ್ತು ಅವರ ಸಿಬ್ಬಂದಿ ಆಗಿರುವಂಥ ಶ್ರೀನಿವಾಸ್ ರೆಡ್ಡಿ, ಅಂಬರೀಷ್, ಸಂಗಮೇಶ್, ಮೌನೇಶ್, ಮಂಜು, ಶಿವರಾಜ್, ಮಾರುತಿ, ಶ್ರೀಶೈಲ್, ಜಗನ್ನಾಥ್ ಇವರೆಲ್ಲರನ್ನೂ ಸೇರಿಕೊಂಡು ಒಂದು ತಂಡವನ್ನು ರಚಿಸಿದ್ದು ಇರುತ್ತೆ. ಇವರು ಕಂಟಿನ್ಯೂಸ್ ಆಗಿ 5 ತಿಂಗಳ ಕಾಲ ಇದು ಕೇಸ್ ಬೆನ್ನತ್ತಿ ಯಾರು ಮಾಡಿದ್ರು ಏನು ಅಂತ ಅದು ಫೈನಲ್ ಆಗಿ ಅವರನ್ನು ಪತ್ತೆ ಮಾಡಿ ಇದರಲ್ಲಿ ಆರೋಪಿತರಾಗಿರುವಂತಹ ಶೇರ್ ಅಲಿ ತಂದೆ ಮೊಹಮ್ಮದ್ ರಶೀದ್ ಅವರು ಕಾಲ್ಗಿದವರು ಇದ್ದಾರೆ. ಇವರನ್ನು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡುವ ಸಮಯದಲ್ಲಿ ಇವರು ಈ ಕಳ್ಳತನವನ್ನು ಮಾಡಿಕೊಂಡಿರೋದು ಒಪ್ಕೊಂಡಿರ್ತಾರೆ. ಬಟ್ ಆ ಕಳ್ಳತನ ಮಾಡುವಾಗ ಇವರು ಶೇರ್ ಅಲಿ ಮತ್ತು ಅವರ ಜೊತೆಯಲ್ಲಿ ಅವರ ದೋಸ್ತ ಆಗಿರುವಂತಹ ಕೈಲಾಶ್ ಇವರಿಬ್ಬರೂ ಸೇರಿಕೊಂಡು 19th January 2025 ರಾತ್ರಿ ವೇಳೆಯಲ್ಲಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದು ಆ ಹುಂಡಿಯನ್ನು ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಒಪ್ಕೊಂಡಿರುತ್ತದೆ. ಅವರಿಂದ ನಾವು ಟೋಟಲ್ 50,000 ರುಪೀಸ್ ವಶಪಡಿಸಿಕೊಂಡಿದ್ದಿರುತ್ತದೆ. ಮತ್ತು ಅವರು ಉಪಯೋಗಿಸಿರುವಂಥ ಹೀರೋ ಸ್ಪ್ಲೆಂಡರ್ ಗಾಡಿ 20,000, ಒಟ್ಟು 35,000 ವರ್ತ್ ಪ್ರಾಪರ್ಟಿ ನಾವು ರಿಕವರಿ ಮಾಡಿಕೊಂಡು ಅದರಲ್ಲಿ ಮೇಯ್ನ್ ಆರೋಪಿ ಆಗಿರುವಂಥ ಶೇರ್ ಅಲಿ ಅನ್ನೋರನ್ನು ನಾವು ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಡಲಾಗಿದೆ. ಬಟ್ ಇವರು ಶೇರ್ ಅಲಿ ಹಿನ್ನೆಲೆ ನೋಡಿದರೆ, ಈ ಹಿಂದೆ ತಾವು ರಟ್ಕಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 2024ರಲ್ಲಿ ವಿಜಯವಾಣಿ ರಿಪೋರ್ಟರ್ ಶಿವರಾಜ್ ವಾಲಿ ಅವರ ಮೇಲೆ ರಾಬರಿ, ಅವ್ರ ಕಡೆಯಿಂದ ಒಂದು ಚಾಕು ತೋರಿಸಿ ಅವ್ರ ಕಡೆಯಿಂದ ಮೊಬೈಲ್ ಫೋನು, ದುಡ್ಡು ತಗೊಂಡು ಹೋಗಿರೋ ಪ್ರಕರಣದಲ್ಲಿ ಒಬ್ಬ ಆರೋಪಿನ ನಾವು ಆವಾಗ ಬಂಧಿಸಲಾಗಿದೆ. ಬಟ್ ಇನ್ನೊಂದು ಆರೋಪಿ ಆವಾಗಿಂದ ತಲೆಮರೆಸ್ಕೊಂಡಿರ್ತಾನೆ. ಆ ಸೆಕೆಂಡ್ ಆರೋಪಿ ಶೇರ್ ಅಲಿ ಈಗ ಈ ಕೇಸಲ್ಲಿ ನಾವು ಅವ್ರನ್ನೇ ವಶಪಡಿಸಿ ದಸ್ತಗಿರಿ ಮಾಡಲಾಗಿದೆ. ಸೊ ಇವರು ಶೇರ್ ಅಲಿ ಒಂದು ನಟೋರಿಯಸ್ ಕ್ರಿಮಿನಲ್ ಇದ್ದಾನೆ. ಅಂದರೆ ಇವನು ಮೊಬೈಲ್ ಫೋನ್ ಯೂಸ್ ಮಾಡಲ್ಲ, ಮನೆಗೆ ಯಾವಾಗ ಬರ್ತಾನೋ, ಮನೆಗಂತೂ ಬರೋದೇ ಇಲ್ಲ, ಭಾಳ ರೇರಾಗಿ ಮನೆಗೆ ಬರ್ತಾನೋ. ಆಮೇಲೆ ಇವನ ಮೇಲೆ ಕಾಳಗಿ ಪೊಲೀಸ್ ಠಾಣೆಯಲ್ಲಿ 2 ಮೋಟಾರ್ ಸೈಕಲ್ ಕಳ್ತನ ಪ್ರಕರಣಗಳು ಇದೆ. ಮಾಡ್ಬೋಲ್ ಪೊಲೀಸ್ ಠಾಣೆಯಲ್ಲಿ 2 ರಾಬರಿ ಕೇಸ್ ಇದೆ.
ಈ ಸುದ್ದಿಗೋಷ್ಠಿಯಲ್ಲಿ ಹೆಚ್ಚುವರಿ ಎಸ್ಪಿ ಮಹೇಶ್ ಮೇಘಣ್ಣನವರ್, ಆಳಂದ, ನರೋಣ, ಜೇವರ್ಗಿ ಮತ್ತು ಕಾಳಗಿ ಪೊಲೀಸ್ ಠಾಣಾ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.